ಎಲ್ರಿಗೂ ನಮಸ್ಕಾರ. Welcome back to my channel. ಇವತ್ತು ನನ್ನ ಮಗಳ ರುಟೀನ್ ಯಾವ ರೀತಿ ಇದೆ ಅಂತ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದರ ಜೊತೆಗೆ Biriyani, Chicken biriyani ನೇ ಯಾವ ರೀತಿ ಮಾಡೋದು ಅಂತಲೂ ತೋರಿಸ್ತಾ ಇದ್ದೀನಿ. ಪ್ಲೀಸ್ ಯಾರು ಈ ವಿಡಿಯೋನ ಸ್ಕಿಪ್ ಮಾಡ್ದೇ ಫುಲ್ ವಿಡಿಯೋ ನೋಡಿ. ಮೊದಲಿಗೆ ನಾವು ಮಕ್ಕಳಿಗೆ ನಾವು ಚಿಕ್ಕದ್ರಿಂದನೇ ಯಾವ ರೀತಿ ಅಭ್ಯಾಸ ಮಾಡ್ತೀವಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ನಾವು ಚಿಕ್ಕದ್ರಿಂದ ಯಾವ ರೀತಿ ಒಳ್ಳೆಯ ಅಭ್ಯಾಸನ ನಾವು ಮಾಡ್ತೀವೋ, ಅದು ದೊಡ್ಡವರಾದ್ಮೇಲೂ ಅಷ್ಟೇ ಅವ್ರು ಅದೇ ಅಭ್ಯಾಸನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾರೆ. ಅದೇ ನಾವು ಕೆಟ್ಟ ಅಭ್ಯಾಸನ ಚಿಕ್ಕದ್ರಿಂದಲೇ ಸರಿಪಡಿಸ್ದೇ ಇದ್ದರೆ ಅದು ಅಷ್ಟೇ ದೊಡ್ಡವರಾದ್ಮೇಲೆ ಅದೇ ಕಂಟಿನ್ಯೂ ಆಗುತ್ತೆ. ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ ಎಂಬ ಗಾದೆ ಮಾತಿದೆಯಲ್ಲ, ಅದೇ ಥರ ಆಗಿಬಿಡುತ್ತೆ. ಆದ್ದರಿಂದ ಮಕ್ಕಳಿಗೆ ನಾವು ಆದಷ್ಟು ಚಿಕ್ಕ ವಯಸ್ಸಿಂದಲೇ ನಾವು ಯಾವ ರೀತಿ ಇರಬೇಕು, ಯಾವ ರೀತಿ ನಡ್ಕೋಬೇಕು, ಏನೆಲ್ಲ ಮಾಡಬೇಕು ಅನ್ನೋದನ್ನ ನಾವು ನೀಟಾಗಿ ಅವ್ರಿಗೆ ಅಭ್ಯಾಸನ ಮಾಡಿಸ್ಬೇಕು. ಬೆಳಗ್ಗೆ ಬೇಗ ಏಳೋ ಅಂಥವ್ರಿಗೆ ಅಭ್ಯಾಸನ ಮಾಡಿಸಿದ್ರೆ ತುಂಬ ಒಳ್ಳೆಯದು. ಸ್ಕೂಲ್ ಇಲ್ಲದೇ ಇರೋ ಟೈಮಲ್ಲೂ ಕೂಡ ಮಕ್ಕಳು ಬೇಗನೆ ಎದ್ದರೆ ತುಂಬಾ ಚೆನ್ನಾಗಿರುತ್ತೆ ಅವ್ರ ಡೈಲಿ ರುಟೀನು. ಹಾಗಂದ್ಬಿಟ್ಟು ಮಕ್ಕಳಿಗೆ ನಿದ್ದೆ ಇಲ್ಲದೆ ರೀತಿ ಮಾಡಬಾರ್ದು, ನಿದ್ದೆನೂ ಕೂಡ ಇಂಪಾರ್ಟೆಂಟು. ಮತ್ತು ಅವ್ರ ದಿನಚರಿ ಯಾವ ರೀತಿ ಇರಬೇಕು ಅಂದರೆ ಅವ್ರು ಯಾವ ರೀತಿ ಇಷ್ಟಪಡ್ತಾರೋ ಆ ರೀತಿ ನಾವು ಅವ್ರಿಗೆ ಇನ್ವಾಲ್ವ್ ಆಗೋ ರೀತಿ ನಾವು ಮಾಡಬೇಕು ಡೈಲಿ ರುಟೀನ್ಗೆ. ಆಮೇಲೆ ಊಟ ಮಾಡಿಸ್ಬೇಕಾದ್ರೂ ಅಷ್ಟೇ ಮಕ್ಕಳಿಗೆ ಆದಷ್ಟು ಸಕ್ಕರೆ ಪ್ರಮಾಣ ಕಡಿಮೆ ಇರೋವಂಥ ಫುಡ್ಡನ್ನೇ ನಾವು ಕೊಡಬೇಕು ಅವ್ರಿಗೆ. ಜಾಸ್ತಿ ಇರೋವಂಥ ಫುಡ್ನ ಆದಷ್ಟು ನಾವು ಅವಾಯ್ಡ್ ಮಾಡಲೇಬೇಕು. ಆವಾಗ ಅವ್ರ ಆರೋಗ್ಯಕ್ಕೆ ಯಾವುದೇ ರೀತಿ ಎಫೆಕ್ಟ್ ಆಗಲ್ಲ ಮತ್ತು ಅವರು ಆದಷ್ಟು ಬೇಗ ಹುಷಾರು ತಪ್ಪೋದೆಲ್ಲ ಕಡಿಮೆ ಆಗುತ್ತೆ. ಆದ್ದರಿಂದ ಮತ್ತು ನಾವು ಟೈಮ್ ಟು ಟೈಮ್ ಕರೆಕ್ಟಾಗಿ ಅವ್ರಿಗೆ ಊಟ ಮಾಡೋದೇ ಆಗಲಿ, ನೀರು ಕುಡಿಯೋದೇ ಆಗಲಿ, ಮತ್ತು ಆಟ ಆಡೋದೇ ಆಗಲಿ, ಮನೆಗೆ ಬರೋದೇ ಆಗಲಿ ಕರೆಕ್ಟಾಗಿ ಅವರು ಅಭ್ಯಾಸನ ಮಾಡಿಸ್ಬಿಟ್ರೆ ಅವ್ರು ಅದೇ ಟೈಮ್ನ ಅವ್ರು ಫಾಲೋ ಮಾಡ್ತಾರೆ ಲೈಫ್ ಲಾಂಗು. ನಾವು ಯಾವ ಟೈಮ್ನ ನಾವು ಫಾಲೋ ಮಾಡೋಕ್ಕೆ ಹೇಳ್ತೀವಿ ಚಿಕ್ಕದ್ರಿಂದನೇ, ಅವರು ಲೈಫ್ ಟೈಮು ಅದನ್ನೇ ಅವ್ರು ಫಾಲೋ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇದು ಮೇಯ್ನ್ ಇಂಪಾರ್ಟೆಂಟ್ ಆಗಿರೋ ಅಂಥ ವಿಷಯ. ಇದಿಷ್ಟು ಮಕ್ಕಳ ಡೈಲಿ ರುಟೀನ್ ಆಗಿರುತ್ತೆ. ಇದನ್ನ ನೀವೆಲ್ಲರೂ ಅಷ್ಟೇ ನಿಮ್ಮ ಮಕ್ಕಳಿಗೆ ಇನ್ವಾಲ್ವ್ ಮಾಡ್ಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ. ಇದಾದ ಮೇಲೆ ನಾನು ಚಿಕನ್ ಬಿರಿಯಾನಿನ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟ್ ನಾನು ಚಿಕನ್ನ ಮ್ಯಾರಿನೇಟ್ ಮಾಡಿ ಇಡ್ತಾಯಿದ್ದೀನಿ. ಅದನ್ನೆಲ್ಲ ನೀಟಾಗಿ ವಾಶ್ ಮಾಡಿ ಒಂದು ಸ್ವಲ್ಪ ನೀರಿಲ್ಲದೆ ಇರೋಂಗೆ ಇಟ್ಕೊಂಡು ಅದಕ್ಕೆ ಸಾಲ್ಟು, ಗರಂ ಮಸಾಲ, ಅರಿಶಿನ ಪುಡಿ, ಧನಿಯಾ ಪುಡಿ, ಮತ್ತು ಮನೇಲೇ ಮಾಡಿರೋ ಅಂಥ ಧನಿಯಾ ಪುಡಿನೂ ಹಾಕ್ತಾಯಿದ್ದೀನಿ, ಮತ್ತು ಅಂಗಡೀಲಿ ತಂದಿರೋಂಥ ಧನಿಯಾ ಪುಡಿ ಎರಡನ್ನೂ ಯೂಸ್ ಮಾಡ್ತಾಯಿದ್ದೀನಿ ನಾನು. ಎಲ್ಲ ಒಂದೊಂದು ಸ್ಪೂನ್ ಹಾಕಿ, ಮನೇಲೇ ಮಾಡಿರೋವಂಥ ಧನಿಯಾ ಪುಡಿನ ಮಾತ್ರ 2 ಸ್ಪೂನ್ ಹಾಕಿ ಅದನ್ನ ಅದಕ್ಕೆ ಮೊಸರು ಹಾಕಿ ಅದನ್ನ ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದು ಚಿಕನ್ ಮ್ಯಾರಿನೇಟ್ ಮಾಡೋದ್ರಿಂದ ಅದು ತುಂಬ ಸಾಫ್ಟಾಗಿ ಚೆನ್ನಾಗಿರುತ್ತೆ, ಟೇಸ್ಟು ಚೆನ್ನಾಗಿ ಬಂದಿರುತ್ತೆ. ಮತ್ತು ಚಿಕನ್ ಪೀಸ್ ತಿಂದಾಗ ನಮಗೆ ಸಪ್ಪೆ ಅನಿಸಲ್ಲ, ಟೇಸ್ಟಾಗಿರುತ್ತೆ. ಅದರಿಂದ ಅದನ್ನ ನೀಟಾಗಿ ಮ್ಯಾರಿನೇಟ್ ಮಾಡಿಟ್ಟರೆ ಅದು ನೆನೆದ್ರೆ ಚೆನ್ನಾಗಿರುತ್ತೆ. ಇವಾಗೆಲ್ಲ ಮಿಕ್ಸ್ ಮಾಡಾಯಿತು. ಅದಕ್ಕೊಂದು ಸ್ಪೂನ್ ಎಣ್ಣೆನ ಹಾಕಿ ಅದನ್ನು ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದು ಮಿಕ್ಸ್ ಮಾಡಾದಮೇಲೆ ಒಂದು ಅರ್ಧ ಹೋಳು ನಿಂಬೆಹಣ್ಣನ್ನ ನೀಟಾಗಿ ಹಾಕ್ಬಿಟ್ಟು ಅದನ್ನು ನೀಟಾಗಿ ಮಿಕ್ಸ್ ಮಾಡಿ ಒಂದು ಅರ್ಧ ಮುಕ್ಕಾಲು ಅವರ್ ಇದನ್ನ ನೆನೆಯೋಕೆ ಬಿಟ್ಬಿಡೋಣ. ಅಷ್ಟರಲ್ಲಿ ನಾವು ಏನೇನು ಬೇಕು ಅಂತ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ. ಸ್ಪೈಸಸ್ ಎಲ್ಲ ಬೇಕು, ಮರಾಠಿ ಮೊಗ್ಗು, ಏಲಕ್ಕಿ, ಪಲಾವ್ ಎಲೆ, ಕಸೂರಿ ಮೇಥಿ ಎಲ್ಲ ಸ್ಪೈಸಸ್ಸು, ಮತ್ತು ಈರುಳ್ಳಿ, ಪುದೀನ, ಕೊತ್ತಂಬರಿನ ಒಗ್ಗರಣೆಗೆ ಹಾಕಬೇಕು. ನೆಕ್ಸ್ಟು ರುಬ್ಬೋದಕ್ಕೆ ಟೊಮೆಟೊ, ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಚಕ್ಕೆ, ಲವಂಗ, ಪುದೀನ, ಕೊತ್ತಂಬರಿ ಸೊಪ್ಪನ್ನ ಯೂಸ್ ಮಾಡ್ತಾಯಿದ್ದೀನಿ. ಮತ್ತು ನಿಂಬೆಹಣ್ಣು ಅನ್ನ ಯೂಸ್ ಮಾಡ್ತಾಯಿದ್ದೀನಿ. ಫಸ್ಟು ನಾವು ರುಬ್ಕೊಳ್ಳೋಕ್ಕೆ ನೀಟಾಗಿ ಮಸಾಲೆನ ಫ್ರೈ ಮಾಡ್ಕೋಬೇಕು. ಎಣ್ಣೆ ಅಂದರೆ ನಾನು ಒಂದು ಲೋಟ ಅಕ್ಕಿಗೆ ಮಾಡ್ತಾಯಿರೋಂಥದ್ದು, ಅದರಿಂದ 2 ಪೀಸ್ ಚಕ್ಕೆ, 2 ಲವಂಗ, ಒಂದು ಅರ್ಧ ಇಂಚು ಶುಂಠಿ, 2 ಬೆಳ್ಳುಳ್ಳಿ, ನಾಟಿ ಬೆಳ್ಳುಳ್ಳಿ ಅದರಿಂದ 2 ಬೆಳ್ಳುಳ್ಳಿ ತಗೊಂಡಿದ್ದೀನಿ. ಮತ್ತು ಎರಡೆರಡು ಮೆಣಸಿನ್ಕಾಯಿ ತಗೊಂಡಿದ್ದೀನಿ. ಅಂದರೆ ಖಾರಕ್ಕೆ ನಾವು ಪೌಡರೆಲ್ಲ ಹಾಕಿರ್ತೀವಲ್ಲ, ಅದೇ ಖಾರ ಸಾಕಾಗುತ್ತೆ ಅಂತ ಅಂದ್ಬಿಟ್ಟು ಈರುಳ್ಳಿನ ಅಷ್ಟೇನೆ 2 ಈರುಳ್ಳಿನೇ ತಗೊಂಡಿದ್ದೀನಿ ಮೀಡಿಯಮ್ ಸೈಜ್ದು. ಮತ್ತು ಒಂದು ಟೊಮೊಟೊನ ತಗೊಂಡಿದ್ದೀನಿ, ಅದು ಮೀಡಿಯಮ್ ಸೈಜ್ದೇ. ಅದೆಲ್ಲ ಹಾಕಿ ನೀಟಾಗಿ ಫ್ರೈ ಮಾಡಿ ಅದರೊಳಗಡೆನೆ ಒಂದು ಹಿಡಿ ಆಗೋಷ್ಟು ಕೊತ್ತಂಬರಿ ಸೊಪ್ಪು, ಒಂದು ಹಿಡಿ ಆಗೋಷ್ಟು ಪುದೀನ ಸೊಪ್ಪು, ಅದೆರಡನ್ನೂ ಹಾಕಿ ಅದನ್ನು ನೀಟಾಗಿ ಫ್ರೈ ಮಾಡಬೇಕು. ಇದು ಫ್ರೈ ಮಾಡಾಗಿ ತಣ್ಣಗಾದ್ಮೇಲೆ ಇದನ್ನ ರುಬ್ಕೋಬೇಕು. ಇದು ಫ್ರೈ ಆಗಿದೆ. ಇವಾಗ ಅದನ್ನ ಇಳಿಸ್ಬಿಟ್ಟು ಕೆಳಗಡೆಗೆ ಈಗ ಕುಕ್ಕರ್ಗೆ ಒಂದು 3ರಿಂದ 4 ಸ್ಪೂನ್ ಎಣ್ಣೆ ಹಾಕಿ ಸ್ಪೈಸಸ್ ಎಲ್ಲ ಆ್ಯಡ್ ಮಾಡಿ ಅದನ್ನ ನೀಟಾಗಿ ಫ್ರೈ ಮಾಡಬೇಕು. 1 ನಿಮಿಷ ಅದು ಘಮ ಎಲ್ಲ ಬಿಟ್ಕೋಬೇಕು ಎಣ್ಣೆಲಿ. ಅದಾದಮೇಲೆ ಒಂದು 3 ಈರುಳ್ಳಿ, ಮೀಡಿಯಮ್ ಸೈಜ್ ಆಗಿರೋ 3 ಈರುಳ್ಳಿನ ಕಟ್ ಮಾಡಿದ್ದೀನಿ ಅದು, ಮತ್ತು ಒಂದು ಹಿಡಿ ಆಗೋಷ್ಟು ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಪುದೀನ ಸೊಪ್ಪು ಫ್ಲೇವರ್ಗೆ ಅಂದ್ಬಿಟ್ಟು ಒಗ್ಗರಣೆಗೆ ಹಾಕ್ತಾ ಇರೋಂಥದ್ದು. ಅದಕ್ಕೆ ಸ್ವಲ್ಪ ಸಾಲ್ಟ್ ಹಾಕಿ ಮ್ಯಾರಿನೇಟ್ ಮಾಡಿರ್ತೀವಲ್ಲ ಚಿಕನು, ಅದನ್ನು ಹಾಕಿ ಜೊತೆಗೇ ಫ್ರೈ ಮಾಡಬೇಕು. ಇಲ್ಲಿಗೆ ಯಾವುದೇ ರೀತಿ ಪೌಡರ್ ಆಗಲಿ ಅರಿಶಿನ ಪುಡಿ ಯಾವುದು ಆ್ಯಡ್ ಮಾಡೋ ಅವಶ್ಯಕತೆ ಇಲ್ಲ. ಏಕೆಂದರೆ ಆಲ್ರೆಡಿ ನಾವು ಮ್ಯಾರಿನೇಟ್ ಮಾಡೋವಾಗಲೇ ಆ್ಯಡ್ ಮಾಡಿರೋದ್ರಿಂದ ಇದು ಫ್ರೈ ಆಯ್ತಿರಲಿ. ಅಷ್ಟರಲ್ಲಿ ನಾವು ಅದು ಫ್ರೈ ಮಾಡಿರೋವಂಥ ಮಸಾಲೆ ಐಟಮ್ನ ರುಬ್ಕೊಬಿಡೋಣ. ಇವಾಗ ಅಂದರೆ ಇದನ್ನ ಸ್ವಲ್ಪ ನೀರು ಹಾಕ್ತಲೇ ಹಂಗೆ ರುಬ್ಕೋಬೋದು, ನೀರು ಏನೂ ಆ್ಯಡ್ ಮಾಡೋ ಅವಶ್ಯಕತೆ ಇಲ್ಲ. ಅದು ರುಬ್ಬಿದಾಯಿತು. ಇವಾಗ ಇದು ಫ್ರೈ ಆಯ್ತಿರುವಾಗಲೇ ಅದು ರುಬ್ಬಿರೋ ಅಂಥ ಮಸಾಲೆನ ಹಾಕಿ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ಎಣ್ಣೆ ಬಿಟ್ಕೋಬೇಕು. ಈ ರೀತಿ ಎಣ್ಣೆ ಬಿಟ್ಕೊಂಡಾಗ್ಲೇ ಮಸಾಲೆ ಹಾಕಿರೋಂಥ ಮಸಾಲೆ ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ಇದು ಎಣ್ಣೆ ಬಿಟ್ಕೊಂಡ್ಮೇಲೆ ನಾವು ಒಂದು ಲೋಟ ಅಕ್ಕಿಗೆ 2 ಲೋಟ ನೀರನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇವಾಗ ನೀವು ಇಲ್ಲಿ ಬೇಕಾದರೆ ನೀವು ಸಾಲ್ಟನ್ನ ನೋಡಿ ಹಾಕೋಬೋದು. ನೀವು ಇವಾಗ ಅಕ್ಕಿಯೆಲ್ಲ ಹಾಕ್ಬಿಟ್ಟು 1 ಸ್ಪೂನ್ ತುಪ್ಪನ ಆ್ಯಡ್ ಮಾಡ್ತಾಯಿದ್ದೀನಿ. ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿ ಅದು ಒಂಚೂರು ಕುದಿ ಬಂದಿದೆ ಅನ್ನೋ ಟೈಮಲ್ಲಿ ಕುಕ್ಕರ್ನ ಕ್ಲೋಸ್ ಮಾಡಿ 2 ವಿಷಿಲ್ನ ನಾವು ಬರ್ಸಿದ್ರೆ Biriyani ರೆಡಿಯಾಗುತ್ತೆ. ನೋಡಿ, ಈ ಥರ ಚೆನ್ನಾಗಿ ಇವಾಗ ಮಿಕ್ಸ್ ಮಾಡಬೇಕು. ಅದನ್ನ ಅನ್ನನೆಲ್ಲ ನೀಟಾಗಿ ಮಿಕ್ಸ್ ಮಾಡಾದಮೇಲೆ ಅದನ್ನ ಮತ್ತೆ ಕುಕ್ಕರ್ನ ಕ್ಲೋಸ್ ಮಾಡಿ ಒಂದು 5ರಿಂದ 10 ನಿಮಿಷ ನಾವು ಬಿಡಬೇಕಾಗುತ್ತೆ. ಅದು ನೀಟಾಗೆಲ್ಲ ಮಿಕ್ಸ್ ಆಗಬೇಕಲ್ವ, ಅದರಿಂದ ಆದಷ್ಟು ಇಲ್ಲಿ ಮನೆ ಹತ್ರ ಬೆಳೆದಿರೋ ಅಂಥ ಗಿಡದಲ್ಲೇ ಕಿತ್ಕೊಂಡು ಬಂದು ಸೊಪ್ಪೇ ಆಗಲಿ, ಮೆಣಸಿನ್ಕಾಯಿನೇ ಆಗಲಿ, ಟೊಮೆಟೊನೇ ಆಗಲಿ ಎಲ್ಲ ಆದಷ್ಟು ಆವಾಗಲೇ ಫ್ರೆಶ್ಶಾಗೆ ತಗೊಂಡು ಬಂದು ಯೂಸ್ ಮಾಡಿ ಮಾಡ್ತೀವಿ ಅಡುಗೆಗಳಿಗೆ. ಅದರಿಂದ ತುಂಬ ಟೇಸ್ಟು ಚೆನ್ನಾಗಿ ಬರುತ್ತೆ ನಾಟಿ ಸ್ಟೈಲ್ ರೀತಿ ಮಾಡೋದ್ರಿಂದ. ನೋಡಿ, ಈ ಥರ ಕ್ಲೋಸ್ ಮಾಡಿ ಇಟ್ಟರೆ ಅದೆಲ್ಲ ನೀಟಾಗಿ ಮಿಕ್ಸ್ ಆಗುತ್ತೆ. ಒಂದು 5ರಿಂದ 10 ನಿಮಿಷ ಆದಮೇಲೆ ತೆಗ್ದು ನಾವು ಅದನ್ನ ಊಟನ ನಾವು ತಿನ್ಬೋದು. ಅದ್ರ ಜೊತೆಗೆ ನಾನು ಗ್ರೇವಿನೂ ಮಾಡಿದ್ದೆ, ಅದನ್ನ ವೀಡಿಯೋ ಮಾಡೋಕ್ಕಾಗಿಲ್ಲ. ನೆಕ್ಸ್ಟು ಇದರಲ್ಲಿ ವೀಡಿಯೋ ಮಾಡಿ ನಾನು ಅಪ್ಲೋಡ್ ಮಾಡ್ತೀನಿ. ನಾವು ಜೊತೆಗೆ ಬೇಕಾದರೆ ಸೌತೆಕಾಯಿ, ಈರುಳ್ಳಿ ಅಥವಾ ಕ್ಯಾರೆಟು ಏನಾದರೂ ಬೇಕಾದ್ರೂ ನಾವು ಜೊತೆಗೆ ಇಟ್ಕೊಂಡು ಊಟ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ. Thank you for watching. Please ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ಲೈಕನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ. Keep supporting. ನೀವು ಯಾವಾಗಲೂ ಸಪೋರ್ಟ್ ಮಾಡ್ತಾಯಿದ್ರು ನಮಗೂ ಹೊಸ ಹೊಸ ವೀಡಿಯೋನ ಅಪ್ಲೋಡ್ ಮಾಡಬೇಕು ಅಂತ ತುಂಬ ಪಾಸಿಟಿವ್ ಆಗಿ ಅನಿಸುತ್ತೆ, ಅಪ್ಲೋಡ್ ಮಾಡ್ತೀವಿ. ಆದ್ದರಿಂದ thank you.